ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಕಂಸಂಗೆಚ್ಚರದೆ ಕನಸಾಯ್ತು, ಜೀವನವೇ ಹಿಂಸೆಗಾಕಾರವಾಯ್ತು. ಕಂಸನಿಂಗೆ ಎಚ್ಚರವೇ ಕನಸಾಯ್ತು, ಜೀವನವೇ ಹಿಂಸೆಗಾಕಾರಮಾಯ್ತು. ಸೆರೆಯಾಯಿತರಮನೆ ಕಂಸ ನೃಶಂಸನಾದರೂ ರೂಕ್ಷ ಗುಣಗಳಿಂದಣಿಯಾದ ಕೃಷ್ಣ ಹತನಾಗೆ ಮುಂದೆ ಸಂಶಯಂ ಮನೆ ಮಾಡೆ ಹೃದಯ ಯದುವಂಶ ಪಾಂಚುಲಂ ಹೊಲವುಗೆಡುತ ಅಳವಳಿದು ಲೋಕ ವಿಧ್ವಂಸಮಂ ನೆರೆಯುತ್ತಿರೆ ಕಿಡಿಗಣ್ಣಿನಿಂ ರೋಷ ಕಾರುತ್ತಲಿ ಅಂದಿನಿರುಳು. ಸಾವ ಭಯ ಒರುವಂಗೆ ಪ್ರೇಮಮಯ ಒರುವಂಗೆ ದೇವನಗೀ ಜನನದಿಂ ದ್ವಂದ್ವಗಳ ನೆನೆಸದ ಆ ದೇವಕಿ ವಸುದೇವರಿರ್ವರು ಸಮಾಧಿಯಲಿ ಮರೆಯಲ್ಲಿ ತಪದೊಳಿಹರು. ದೇವಾರಮಾದುದು ಸೆರೆಮನೆ ನಿಮಿಷದಲ್ಲಿ, ಸೆರೆಮನೆ ನಿಮಿಷದಲ್ಲಿ ದೇವಾರವಾದುದು. ಶ್ರೀವರನ ಸನ್ನಿಧಿಯು ಮೂಡಲ್ಕೆ ಸೆರೆಮನೆಯು ದೇವಾರವಾದುದು. ಕಳರು ಮಾ ಕಳರು ಮಾಯಾವರಣದಿಂತಮದಿ ಬಳಲುತ್ತಿರೆ ಬೆಳಗಿದುದು ಹರಿತೇಜಂ ಆ ನಿಲಯದೊಳು.
ಭಗವಂತನ ಬರೋಣ ಎನ್ನುವುದು ಪ್ರೇಮಮಯವಾಗಿ ಕಂಡದ್ದು ವಸುದೇವ ದೇವಕಿಯರಿಗೆ. ಅದೇ ರೀತಿಯಲ್ಲಿ ಇನ್ನೊಂದು ಮಗ್ಗುಲಿನಿಂದ ನೋಡಿದರೆ ಭಯಗ್ರಸ್ತವಾದಂತಹ ಸ್ಥಿತಿ ಬಂದು ಒದಗಿದ್ದು ಕಂಸನಿಗೆ. ಸೆರೆಮನೆಯಲ್ಲಿದ್ದಂತಹ ವಸುದೇವ ದೇವಕಿಯರು ಯಾವುದೋ ಒಂದು ಅವ್ಯಕ್ತವಾದಂತಹ ಆನಂದವನ್ನು ಅನುಭವಿಸ್ತಾ ಇದ್ದಾರೆ. ಈ ಪ್ರಪಂಚದಲ್ಲಿ ಸಂತೋಷ ಬೇರೆ, ಆನಂದ ಬೇರೆ. ಆನಂದ ಸಾಗರನಾದಂತಹ ಭಗವಂತನನ್ನೇ ತನ್ನ ಗರ್ಭದಲ್ಲಿ ತಾನು ಇರಿಸಿಕೊಂಡಂತಹ ದೇವಕಿಗೆ ಅವ್ಯಕ್ತವಾದಂತಹ ಒಂದು ಅನುಭವಿಸಲು ಅಸಾಧ್ಯವಾದಂತಹ ವರ್ಣನೆಗೆ ಸಿಗದೇ ಇದ್ದಂತಹ ಒಂದು ವಿಶೇಷ ಅನುಭವ. ಅದೇ ಕಂಸ ಯಾರನ್ನು ಬಂಧನದಲ್ಲಿ ಇಟ್ಟಿದ್ದಾನೋ ಅವನಿಗೆ ಅರಮನೆ ಸೆರೆಮನೆಯಾಗಿದೆ. ಯಾರಿಗೂ ಅಷ್ಟೇ ಸಾವಿನ ಕ್ಷಣ ಹತ್ತಿರ ಆಗ್ತದೆ ಅಂತ ಆದ್ರೆ ಅವರಿಗೆ ಯಾವ ಕಾರಣಕ್ಕೂ ನೆಮ್ಮದಿ ಇಲ್ಲ. ಅವ ಎಂತಹ ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗಿದ್ರೂ ಕೂಡ ಸಾವು ಸನ್ನಿಹಿತವಾಗ್ತದೆ. ನಾವು ಕೆಲವೇ ಕ್ಷಣ ಬದುಕುತ್ತಾ ಇದ್ದೇವೆ ಅಂತಾದ್ರೆ ಮತ್ತೆ ಅಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾವ ನಭೋವಾಣಿಯನ್ನು ಕೇಳಿದ ಮೇಲೆ ಕಂಸನಿಗೆ ಸುಖ ನಿದ್ರೆ ಎನ್ನುವುದೇ ಇಲ್ಲ. ಯಾವಾಗ ನನಗೆ ಮರಣ ಬರ್ತದೆ, ಅದು ನನ್ನ ತಂಗಿಯ ಎಂಟನೆಯ ಗರ್ಭದಿಂದಲೇ ಮರಣ ಬರ್ತದೆ ಎನ್ನುವಂತಹ ಆ ಕ್ಷಣವನ್ನು ಎಣಿಸ್ತಾ ಎಣಿಸ್ತಾ ಯಾವ ರೀತಿಯಲ್ಲಿ ಒಂದು ಕಣಜದ ಹುಳುವಿನ ಗೂಡಿನ ಒಳಗಿರುವ ಹುಳ, ಆ ಕಣಜದ ಹುಳ ಯಾವಾಗ ಬಂದು ನನ್ನನ್ನು ಕಚ್ಚುತ್ತದೆ ಎನ್ನುವ ಭಯದಲ್ಲಿ ಇರುತ್ತದೋ ಹಾಗೆಯೇ ಸಾವಿನ ಭಯದಿಂದ ಇಲ್ಲಿ ಕಂಸ ಒದ್ದಾಡ್ತಾ ಇದ್ದಾನೆ. ಅಂತಹ ಸ್ಥಿತಿಯಲ್ಲಿ ಭಗವಂತ ಧರೆಗಿಳಿದು ಬರುವಂತಹ ಕ್ಷಣ ಹತ್ತಿರವಾಗುತ್ತಾ ಇದೆ. ಕಂಸವಧಾರ್ಥಾಯ, ಭಗವಂತ ಇಳಿದು ಬರುವ ಉದ್ದೇಶವೇ ಕಂಸನನ್ನು ವಧಿಸುವುದಕ್ಕೆ ಬೇಕಾಗಿ. ಹಾಗಾಗಿ ಏನಾಯಿತು ಅಂತ ಕೇಳಿದರೆ, ಶ್ರಾವಣದ ಮಾಸ, ಆ ಕಾರಿರುಳ ಕತ್ತಲೆ ಸನ್ನಿಹಿತವಾಗ್ತಾ ಇದೆ.
ಕಾರಿರುಳು ಮಧುರೆಯಂ ಮುಸುಕಿದುದು ಗಗನವೂ, ಕಾರಿರುಳು ಮಧುರೆಯಂ ಮುಸುಕಿದುದು ಗಗನ ಮುಂಗಾರ ಗರೆಯುತ್ತಿರೇ, ಶಶಿ ಹರುಷದಿಂ ರೋಹಿಣಿಯ ಸೇರುತ್ತಿರೇ, ನಕ್ಷತ್ರ ಬರಸುತ್ತಿದೆ, ಮಾಧವನ ಸಾರಿದುದು ಸುಮುಹೂರ್ತವೂ, ಏರುದುದು ಶುಭ ಕಾಣಮಂ ಗ್ರಹಗಳೆಲ್ಲಮುಂ ಏರಿದುದು ಶುಭ ಕಾಣಮಂ, ವೈರಿಗಾಗದ ಲಗ್ನ ಕೈದಿದವು ಗ್ರಹಗಳೆಲ್ಲವೂ ವೈರಿಗಾಗದ ಲಗ್ನ ಕೈದಿದವು ವಾಮಾಂಗ ಪಾರಿದುದು ದೇವಕಿಗೆ ಕಂಸಂಗೆ, ದೇವಕಿಗೆ ಕಂಸಂಗೆ ವಾಮಾಂಗ ಪಾರಿದುದು ಸುರನರೋರಗರೆಲ್ಲ ಸ್ತುತಿಸುತ್ತಿರಲು, ಸುರನರೋರಗರೆಲ್ಲ ಸ್ತುತಿಸುತ್ತಿರಲು.
ಭಗವಂತನ ಅವ ಆವಿರ್ಭಾವ ಎನ್ನುವುದು ಈ ಪ್ರಪಂಚಕ್ಕೆ ಆಗುವಾಗ ಒಂದೊಂದು ಬಗೆಯ ಶಕುನಗಳು ಗೋಚರವಾಗ್ತದೆ. ಮಕ್ಕಳು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಹಿರಿಯರಿಗೆ ಅನಿಷ್ಟ ಬರ್ತದೆ ಎನ್ನುವ ಹಾಗೆ ಒಂದು ನಂಬಿಕೆ. ಹಾಗೆ ಕೆಲವೊಮ್ಮೆ ಈ ಶಕುನಗಳು ನಮಗೆ ಒಳ್ಳೆಯದನ್ನು ಕೆಡುಕನ್ನು ಕೂಡ ಸೂಚಿಸುವ ಆ ಒಂದು ಸಂದರ್ಭ ನಮ್ಮ ಹುಟ್ಟಿನಲ್ಲಿ ಕೂಡ ಆಗುವುದಕ್ಕೆ ಸಾಧ್ಯತೆ ಉಂಟು. ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದರೆ, ವಾಮಭಾಗ ಎನ್ನುವುದು ಕಂಸನಿಗೆ ಅದುರುವುದಕ್ಕೆ ತೊಡಗಿತು. ನಮಗೆ ಯಾವಾಗಲೂ ಎಡಕಣ್ಣಿನ ರೆಪ್ಪೆ ಏನಾದರೂ ಅದುರುವುದಕ್ಕೆ ತೊಡಗಿದ್ರೆ ಏನೋ ಒಂದು ಕೆಡುಕಾಗ್ತದೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಇಲ್ಲಿ ದೇವಕಿಗೆ ಅವಳದ್ದಾದಂತಹ ದೇಹದಲ್ಲಿ ಯಾವುದೋ ಹಿತವಾದಂತಹ ಅನುಭವ. ದೇವರು ದುಷ್ಟ ಶಿಕ್ಷಣವನ್ನು ಶಿಷ್ಟ ರಕ್ಷಣವನ್ನು ಮಾಡುವುದಕ್ಕೆ ಇಳಿದು ಬರುವಂತಹ ಕಾಲದಲ್ಲಿ ಅದಕ್ಕೆ ಸರಿಯಾದಂತಹ ಶಕುನವನ್ನೇ ತೋರಿಸ್ತಾ ಬರ್ತಾ ಇದ್ದಾರೆ. ರೋಹಿಣಿ ನಕ್ಷತ್ರದ ಕಡೆಗೆ ಚಂದ್ರಮನು ಸಾಗಿ ಬರುತ್ತಿರುವಂತಹ ಹೊತ್ತು, ರೋಹಿಣಿಯ ಆ ರೋಹಿಣಿಯ ಒಬ್ಬ ಗಂಡನೆನಿಸಿಕೊಂಡಂತಹ ಚಂದ್ರಮ ಆ ರೋಹಿಣಿಯನ್ನು ಸೇರುವಂತಹ ಹೊತ್ತಿಗಾಗಿ ಆ ಒಂದು ಪ್ರಪಂಚ ಕಾಯ್ತಾ ಉಂಟು. ಅಲ್ಲಿಗೆ ಪ್ರಪಂಚಕ್ಕೆ ಭಗವಂತ ಇಳಿದು ಬರುವ ಆ ಸಮಯ ಹತ್ತಿರ ಬರ್ತಾ ಉಂಟು. ತಾಯಿಯ ಗರ್ಭದಿಂದ ಈ ಪ್ರಪಂಚಕ್ಕೆ ನಾವು ಇಳಿದು ಬರಬೇಕು ಅಂತ ಇದ್ರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಒಂಬತ್ತು ಗಳಿಗೆ ಅಂತ ಲೆಕ್ಕ. ಜರಾಯುಜರಾಗಿ ನಾವು ಈ ಜಗತ್ತಿಗೆ ಬರುವುದಕ್ಕೆ ಹೀಗೊಂದು ಕ್ರಮ. ಭಗವಂತ ಅವತಾರಿಯಾಗಿ ಮನುಷ್ಯ ರೂಪಿನಿಂದ ಬರುವಾಗ ಅವನೂ ಕೂಡ ಅದಕ್ಕೆ ಒಗ್ಗಿಕೊಂಡೇ ಈ ಪ್ರಪಂಚಕ್ಕೆ ಬರುವಂತಹ ಸ್ಥಿತಿ. ಆ ದಿವಸಗಳು ಹತ್ತಿರವಾಗ್ತಾ ಬಂತು. ಪ್ರಪಂಚದ ಕತ್ತಲು ದೂರಾಗುವಂತಹ ಸಮಯ ಬಂತು. ಶ್ರಾವಣ ಮಾಸ, ರೋಹಿಣಿ ನಕ್ಷತ್ರ, ಚಂದ್ರಮನು ರೋಹಿಣಿಯನ್ನು ಸೇರಿದಂತಹ ಒಂದು ಸುಂದರವಾದಂತಹ ಕ್ಷಣ. ಭೂಮಿಗೆ ಭಗವಂತ ತಾಯಿಯ ಗರ್ಭದಿಂದ ಹೊರಗೆ ಬರ್ತಾ ಇದ್ದಾನೆ. ಮಗು ಪ್ರಪಂಚಕ್ಕೆ ಹುಟ್ಟಿದೆ. ದೇವಕಿಯ ಗರ್ಭದಿಂದ ಕೃಷ್ಣ ಜನ್ಮಿಸಿದ್ದಾನೆ ಈ ಜಗತ್ತಿಗೆ.
ರೋಹಿಣಿ ನಕ್ಷತ್ರದೊಡನೆ ಶಶಿಯುದಯಿಸಲ್ಕೆ, ರೋಹಿಣಿ ನಕ್ಷತ್ರದೊಡನೆ ಶಶಿ ಉದಯಿಸಲ್ಕೆ, ಆ ಹರಿಯು ನಡುರಾತ್ರಿ ಅಭಿಜಿನ್ ಮುಹೂರ್ತದಲ್ಲಿ ರೂಹುದೋರಿದ ಜನಿಸಿ, ಪೂರ್ಣಚಂದ್ರನ ತೆರದಿ ದೇವಕಿಯ ಗರ್ಭದಿಂದೇ ಆ ಹರಿಯು ರೂಪು ತೋರಿದ ದೇವಕಿಯ ಗರ್ಭದಿಂದೆ ಪೂರ್ಣಚಂದ್ರನ ತೆರದಿ ಜನಿಸಿ ದೇಹ ಶ್ಯಾಮಲ ಶಂಖಚಕ್ರ ಗದೆ ಪದ್ಮ ಸಂದೋಹ ಕೈನಾಲ್ಕರಲಿ ಶಂಖಚಕ್ರ ಗದಾ ಪದ್ಮ ಮಾಣಿಕ ಕಿರೀಟವಿರಲು ಹಾರ ಕೌಸ್ತುಭಂ ಕೊರಳಲ್ಲಿ ಶ್ರೀವತ್ಸಲಾಂಛನಂ ಹೃದಯದಲ್ಲಿ ಶ್ರೀವತ್ಸಲಾಂಛನಂ ಹೃದಯದಲ್ಲಿ.
ಅತ್ಯಂತ ಸುಂದರವಾದಂತಹ ಕ್ಷಣ. ಭಗವಂತ ಭೂಮಿಗೆ ದೇವಕಿಯ ಗರ್ಭದಿಂದ ಇಳಿದು ಬರುವಂತಹ ಹೊತ್ತು ಅದು ಶ್ರಾವಣ ತಿಂಗಳಿನ ಆ ರೋಹಿಣಿ ನಕ್ಷತ್ರ ಇರುವ ಮಧ್ಯರಾತ್ರಿಯ ಹೊತ್ತು. ಕೃಷ್ಣನ ಮೇಲೆ ಆಮೇಲೆ ಎಲ್ಲರೂ ಮಾಡುವ ದೊಡ್ಡ ಒಂದು ಅಪವಾದ ಅದೇ. ಕೃಷ್ಣ ಎಲ್ಲಿ ಹುಟ್ಟಿದ ಅಂತ ಕೇಳಿದರೆ ಸೆರೆಮನೆಯಲ್ಲಿ ಹುಟ್ಟಿದ. ಕೃಷ್ಣ ಯಾವಾಗ ಹುಟ್ಟಿದ ಅಂತ ಕೇಳಿದರೆ ಶ್ರಾವಣ ಮಾಸದಲ್ಲಿ ಹುಟ್ಟಿದ. ಕಳ್ಳರು ಕೂಡ ವಿಶ್ರಾಂತಿ ಪಡೆಯುವಂತಹ ಒಂದು ತಿಂಗಳು ಶ್ರಾವಣ ಮಾಸ. ಹಾಗೆಲ್ಲ ದೇವರ ಮೇಲೆ ಅಪವಾದ ಅಪವಾದ ಹಾಕುವವರು ಒಂದು ದೊಡ್ಡ ಅಪವಾದದ ಮಾಲೆಯನ್ನೇ ಕೃಷ್ಣನಿಗೆ ಹಾಕ್ತಾರೆ. ಆದರೆ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಡುವುದಕ್ಕೆ ಬೇಕಾಗಿ ಭಗವಂತ ಆ ಹೊತ್ತಿಗೆ ಇಳಿದು ಬಂದ. ಸೆರೆಮನೆ ಮಾಸದಲ್ಲಿ ತಂದೆ ತಾಯಿಯರು ಇದ್ದಂತಹ ಹೊತ್ತಿಗೆ ಅಲ್ಲಿ ಭಗವಂತ ಭೂಮಿಗೆ ಬರ್ತಾನೆ. ಎಲ್ಲ ಮಕ್ಕಳು ಭೂಮಿಗೆ ಬಂದ ಕೂಡಲೇ ತಂದೆ ತಾಯಿಯಂದಿರು ಆಶಿಸುವುದು, ಆ ಮಗು ಜೋರಾಗಿ ಅಳಬೇಕು. ಯಾಕೆ? ಆ ಮಗು ತಾನು ಜೀವ ಇದ್ದೇನೆ, ತಾನು ಆರೋಗ್ಯವಾಗಿದ್ದೇನೆ ಅಂತ ಹೇಳುವುದನ್ನು ಸೂಚಿಸುವುದಕ್ಕೆ. ಆ ಮಗು ಅಳುವಾಗ ಹೊರಗಿದ್ದವರೆಲ್ಲ ಜೋರಾಗಿ ಸಂತೋಷ ಪಡುವುದಂತೆ. ಆ ಮಗು ಯಾಕೆ ಅಳುತ್ತದೆ ಅಂತ ಕೇಳಿದರೆ ಅದಕ್ಕೆ ತಿಳಿದವರು ಹೇಳಿದರು, ಅಯ್ಯೋ ದೇವರೇ, ಕರ್ಮ ಪ್ರಪಂಚಕ್ಕೆ ನಾನು ಬಂದೇನಲ್ಲ ಅಂತ ಮಗು ಕೂಗುವುದಂತೆ. ಆದ್ರೆ ಹೊರಗಿದ್ದವರಿಗೇನಲ್ಲ, ಓ ನಮ್ಮ ಕುಟುಂಬಕ್ಕೆ ಒಂದು ಮಗು ಬಂತು. ಹೌದು, ಪ್ರಪಂಚಕ್ಕೆ ಬರುವುದೇ, ನಾವು ಮನುಷ್ಯ ಜನ್ಮವನ್ನು ಪಡೆಯುವುದೇ ಕರ್ಮ ಸಾಧನೆಗೆ ಬೇಕಾಗಿ, ನಮ್ಮ ಆಧ್ಯಾತ್ಮಿಕವಾದಂತಹ ಅಭಿವೃದ್ಧಿಗೆ ಬೇಕಾಗಿ. ಆದರೆ ಇಲ್ಲಿ ಬಂದಿರುವಂತಹ ಭಗವಂತ ಮಾತ್ರ ಮನುಷ್ಯ ರೂಪಿನಿಂದ ಬಂದದ್ದು ಬಿಟ್ರೆ ಅವ ಮನುಷ್ಯನಾಗಿ ಬಂದದ್ದಲ್ಲ, ಅವ ದೇವರಾಗಿಯೇ ಬಂದದ್ದು. ರಾಮನ ಅವತಾರಕ್ಕೂ ಕೃಷ್ಣನ ಅವತಾರಕ್ಕೂ ಇರುವ ವ್ಯತ್ಯಾಸ ಒಂದೇ. ರಾಮ ಎಲ್ಲಿಯೂ ದೇವರು ಅಂತ ಹೇಳಲಿಲ್ಲ, ಆದರೆ ಕೃಷ್ಣ ಎಲ್ಲ ಕಡೆಯಲ್ಲಿ ಹೇಳಿದ್ದಾನೆ ನಾನೇ ದೇವರು ಅಂತ. ಕೃಷ್ಣಸ್ತು ಭಗವಾನ್ ಸ್ವಯಂ. ಅಂತಹ ಭಗವಂತ ಬಂದ ಕೂಡಲೇ ನಾನೇನು ಎನ್ನುವುದನ್ನು ತೋರಿಸಿಕೊಟ್ಟ. ಕೇವಲ ಶಿಶುವಾಗಿ ತಾನು ಉಳಿಯಲಿಲ್ಲ, ಅಲ್ಲಿ ತನ್ನದಾದ ಸುಂದರ ರೂಪವನ್ನು ತಂದೆ ತಾಯಿಯರಿಗೆ ತೋರಿಸ್ತಾ ಇದ್ದಾನೆ. ಹೃದಯದಲ್ಲಿ ಅವನದ್ದಾದ ಎದೆಯ ಜಾಗದಲ್ಲಿ ಶ್ರೀವತ್ಸದ ಲಾಂಛನ ಉಂಟು. ಕೈಯಲ್ಲಿ ಗದೆಯನ್ನು, ಅದೇ ರೀತಿಯಲ್ಲಿ ಪದ್ಮವನ್ನು, ಚಕ್ರವನ್ನು, ಯಾವುದನ್ನು ತಾನು ಲಾಂಛನವಾಗಿ ಹಿಡ್ಕೊಳ್ತಾನೋ ವಿಷ್ಣುವಾಗಿ ಎಲ್ಲವನ್ನು ಕೂಡ ಧರಿಸಿ ತಂದೆ ತಾಯಿಯರಿಗೆ ನಾನೇನು ಎನ್ನುವುದನ್ನು ತೋರಿಸುವುದಕ್ಕೆ ಕೃಷ್ಣ ನಿಂತಿದ್ದಾನೆ, ವಿಷ್ಣುವಾಗಿ ನಿಂತಿದ್ದಾನೆ. ದೇವಕಿ ವಸುದೇವರು ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ನೋಡಿದರು ಮನದಣಿಯೇ ಇರುವರು ನೋಡಿದರು ಮನದಣಿಯೇ ಮಾವರನ ನೀಡಾಡಿ ದೇಹಮಂ ಮೈ ಮರೆದು ನೋಡಿದರು ಮೂಗುವಟ್ಟೊಡ್ಡಾಡಿ ಭ್ರಾಂತಿಯಿಂ ಹರಿಕೃಪೆಯ ನೆಚ್ಚರಂ ಪಡೆಯುತ್ತ ವಸುದೇವನು ಎಚ್ಚರಂ ಪಡೆಯುತ್ತ ವಸುದೇವನು ಮಾಡಿದ ಸ್ನಾನಮಂ ಸಂಕಲ್ಪ ಮಾತ್ರದಲ್ಲಿ ಮಾಡಿದನು ಗೋದಾನ ಹತ್ತು ಸಾವಿರವನ್ನು ಸಂಕಲ್ಪ ಮಾತ್ರದಲ್ಲಿ ಬೇಡಿದನು ಹರಿಯನು ಬಾಷ್ಪಾಂಜಲಿಗಳಿಂದ ಪದಕಮಲ ತೊಳೆಯುತ್ತಲೀ ಸೂತಿಕಾ ನಿಲಯಮಂ ಬೆಳಗುತಿಹ ಪುತ್ರನಂ ಪ್ರೀತಿಯಿಂ ದರ್ಶನವ ಮಾಡುತ್ತ ತನಗಿದ್ದ ಭೀತಿ ತೊಲಗಲು ಭಕ್ತಿಯಿಂ ಹರಿಗೆ ಕೈ ಮುಗಿದು ತುತಿಗೈದ ತಲೆವಾಗುತ್ತಾಗ ಚೇತನ ಚೇತನದೊಳಡಗಿರುವ ಮಾವರಂ ಪೂತಾತ್ಮನಂಗೈದೆ ಪಾಮರನ ಸುತನಾಗುತ್ತಾಗ ಪಾಮರನ ಸುತನಾಗುತ ಪೂತಾತ್ಮನಂಗೈದೆ ಆತುರತೆ ಚಿನ್ಮಯಾನಂದ ಸ್ವರೂಪಂ ವಿನೋದಮಿದು ನಿನಗಾಗಿರೆ. ಏ ಏ ಏ ಏ
ಸಂಕೋಲೆಯ ಬಂಧನ ಎನ್ನುವುದು ಬಿಡುಗಡೆಯಾಗಿದೆ. ಇಡೀ ಒಂದು ಮಥುರೆಯಲ್ಲಿ ಎಲ್ರಿಗೂ ಕೂಡ ಒಂದು ಮಾಯದ ನಿದ್ರೆ ಆವರಿಸಿದೆ. ನಮಗೆಲ್ಲ ಒಂದು ಪ್ರಶ್ನೆ ಹುಟ್ಟುತ್ತದೆ, ಕೃಷ್ಣ ಹುಟ್ಟಿದಂತಹ ಕ್ಷಣದಲ್ಲಿ ಕಾಯ್ತಾ ಇದ್ದವರು ಕಾಳರಕ್ಕಸರ ಒಂದು ದೊಡ್ಡ ಪಡೆಯಲ್ಲಿ ನಿಯೋಜನೆಗೊಂಡಿತ್ತು, ಅವರಿಗೆಲ್ಲ ಏನಾಯಿತು ಅಂತ.
ಪ್ರಪಂಚದಲ್ಲಿ ನಾವೆಲ್ಲ ಮಾಯೆಗೆ ಒಳಗಾಗುವವರು, ಆದರೆ ಭಗವಂತ ತನ್ನ ಅಂಕೆಯಲ್ಲಿ ಮಾಯೆಯನ್ನು ಇರಿಸಿಕೊಳ್ಳುವವ. ಹಾಗಾಗಿ ಅಲ್ಲಿದ್ದವರಿಗೆಲ್ಲ ಮಾಯಾವರಣವನ್ನು ಮಾಡಿದ ಪರಿಣಾಮ ಅವರಿಗೆಲ್ಲ ಅಗೋಚರವಾದಂತಹ ನಿದ್ರೆ. ಒಂದು ಕಡೆಯಲ್ಲಿ ಜೋರಾದಂತಹ ಮಳೆ ಬರ್ತಾ ಉಂಟು. ಇಂತಹ ಸ್ಥಿತಿಯಲ್ಲಿ ತನ್ನ ಸ್ವಸ್ವರೂಪವನ್ನು ತಾನೇನು ಎನ್ನುವುದನ್ನು ಭಗವಂತ ಕಾಣಿಸಿಕೊಂಡಾಗ ವಸುದೇವ ಅಂತರಂಗದಲ್ಲಿ ಬಹಳ ಸಂತೋಷಗೊಳ್ಳುತ್ತಾನೆ. ಸೂತಿಕಾ ನಿಲಯವನ್ನು ಬೆಳಗಿದಂತಹ ಆ ಕೃಷ್ಣ ಸ್ವಾಮಿ ತಾನೇನು ಎನ್ನುವುದನ್ನು ತನ್ನ ತಂದೆ ತಾಯಿಯಂದಿರಿಗೆ ತೋರಿಸ್ತಾನೆ. ಅಷ್ಟು ಹೊತ್ತಿಗಾಗುವಾಗ ವಸುದೇವ ಸಂಕಲ್ಪ ಮಾತ್ರದಿಂದಲೇ ಗೋದಾನ ಭೂದಾನಾದಿ ಕರ್ಮಗಳಿಂದ ಯಾವರನ್ನು ತೃಪ್ತಿಪಡಿಸಬೇಕು ಅಂತಹ ಬ್ರಾಹ್ಮಣೋತ್ತಮರನ್ನೆಲ್ಲ ತೃಪ್ತಿಪಡಿಸುವ ಸಂಕಲ್ಪವನ್ನು ಮಾಡ್ತಾನೆ. ಯಾವ ತಂದೆ ತಾಯಿಯಾದರೂ ಆಶಿಸುವುದು ಮಕ್ಕಳ ಅಭ್ಯುದಯವನ್ನು. ಭಗವಂತನೇ ತನ್ನ ಮನೆಗೆ ಮಗುವಾಗಿ ಬಂದಿದ್ದಾನೆ ಎನ್ನುವಂತಹ ಪ್ರಜ್ಞೆ ಇದ್ರೂ ಕೂಡ ಒಬ್ಬ ಸಾಮಾನ್ಯನ ಹಾಗೆ ಇಲ್ಲಿ ವಸುದೇವ ವ್ಯವಹರಿಸ್ತಾ ಇದ್ದಾನೆ. ಆದರೆ ಭಗವಂತನ ದಿವ್ಯ ಮಂಗಳವಾದಂತಹ ರೂಪವನ್ನು ಕಾಣುವಾಗ ಅವನಿಗೆ ಅವನನ್ನು ಸ್ತುತಿಸುವುದು ಬಿಟ್ಟರೆ ಬೇರೆ ದಾರಿ ಕಾಣುವುದಿಲ್ಲ. ಹಾಗೆ ವಸುದೇವ ಅಲ್ಲಿ ಅವನನ್ನು ಸ್ತುತಿಸುವುದಕ್ಕೆ ತೊಡಗುತ್ತಾನೆ. ಅಷ್ಟು ಮಾತ್ರ ಅಲ್ಲ, ಆ ಕಾಲಕ್ಕಾಗುವಾಗ ಅವನ ವಾಸ್ತವ ಸ್ಥಿತಿ ಏನು ಎನ್ನುವುದು ಅವನಿಗೆ ಗೊತ್ತುಂಟು. ಭಗವಂತ ಇಳಿದು ಬಂದಿದ್ದಾನೆ ಹೌದು, ಆದರೆ ಪರಿಸ್ಥಿತಿ ಎಷ್ಟು ಕಷ್ಟ ಉಂಟು, ಇದನ್ನು ಯಾರಲ್ಲಿ ಹೇಳಿಕೊಳ್ಳೋಣ? ಅಲ್ಲಿಯವರೆಗೆ ಯಾರೂ ಇಲ್ಲದೆ ಇದ್ದ ಸ್ಥಿತಿಯಲ್ಲಿ ದೇವರೇ ಬಂದು ಎದುರಿಗೆ ನಿಂತಿದ್ದಾನೆ ಅಂತ ಆದರೆ ಆ ದೇವರಲ್ಲಿ ಅಲ್ಲದೆ ಇನ್ನೊಬ್ಬರಲ್ಲಿ ಹೇಳುವುದಕ್ಕುಂಟು? ಹಾಗಾಗಿ ವಸುದೇವ ಆ ದೇವರಲ್ಲಿ ದೂರನ್ನು ಕೊಡ್ತಾ ಇದ್ದಾನೆ.
ಹದಿನಾಲ್ಕು ಲೋಕಗಳನ್ನು ಉದರದೊಳು ಧರಿಸಿರುವೆ ಮಧುಸೂದನನೇ. ಹದಿನಾಲ್ಕು ಲೋಕಗಳನ್ನು ಉದರದೊಳು ಧರಿಸಿರುವೆ, ನಿನ್ನ ಲೀಲೆಗಳು ಸರ್ವಮಂ ವಿಧ ವಿಧದೊಳೋಳಾಡುತ್ತಿಹೇ ನಡೆಸುತ್ತಿಹೇ. ಕೊನೆಯೊಳುಪ ಸಂಹರಿಪೆ ನಿನ್ನಿಷ್ಟದೀ. ವಿದಿತಮಿದು ಸುಜ್ಞರಿಗೆ ದುರ್ಮತಿಗಳಿಗ ಗೋಚರಂ ಸದಯ ಹೃದಯನೇ ನಿನ್ನ ಕರುಣೆಯರಿಯದೆ. ಕುಮತಿ ಮದಮುಖರು ಜಾರುವರು ನರಕಕ್ಕೆ, ಶ್ರೀವರನೆ ಚರಣಕ್ಕೆ ನಮೋ ನಮಸ್ತೆ. ಶ್ರೀವರನೇ ಚರಣಕ್ಕೆ ನಮೋ ನಮಸ್ತೆ.
ಚತುರಾನನಂ ರುದ್ರ ನಿನ್ನ ಸಂಕಲ್ಪದಿಂ ಕ್ಷಿತಿಯ ಸೃಷ್ಟಿಸಿ ಲಯವ ಮಾಡುವರು. ನೀನವರ ಕೃತಿಗಳಿಗೆ ಕಾರಣನು ಲೋಕೇಶ, ನಿನ್ನ ಶಕ್ತಿಗೆ ಸಿಗದ ವಸ್ತುವಿಹುದೇ. ದಿತಿಜರೆಲ್ಲರೂ ನಿನ್ನ ಮಹಿಮೆಗಳ ನರಿಯದೆಯೇ ಹತರಾದರೈ. ಹಿಂದೆ ವಿಷ್ಣುವೆಂದರೆ ಭಯದಿ ಪತಿತರಾಗುವರೆಲ್ಲ ಶೀಘ್ರದಿ. ದುರುಳ ಕುಲ ನಶಿಸುವುದು ಶಂಕೆ ಇಲ್ಲ.
ಭಗವಂತನ ವರ್ಣನೆಯನ್ನು ಮಾಡುವುದಕ್ಕೆ ಇರ್ಚಾಸಿನ ನಾಲಿಗೆಯುಳ್ಳಂತಹ ಆದಿಶೇಷನಿಗಾದರೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸಾವಿರ ನಾಲಿಗೆ ಇರುವಂತಹ ಆದಿಶೇಷನ ಮೇಲೆ ಮಲಗುವಂತಹ ಭಗವಂತ ಅವನಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ವರ್ಣನೆಗೆ ಮೀರಿದವನಾದದ್ದರಿಂದ ಅವನನ್ನು ಭಗವಂತ ಅಂತ ನಾವು ಕರೆಯುವುದು. ಉಪನಿಷತ್ತಿನಲ್ಲೇ ಒಂದು ಮಾತು ಬರ್ತದೆ, ಹೇಗೆ ಅಂತ ಕೇಳಿದರೆ ದೇವರನ್ನು ಅಳೆಯುವುದು ಹೇಗೆ? ನಾ ತತ್ರ ಚಕ್ಷುರ್ಗಚ್ಚತಿ, ನಾ ತತ್ರ ವಾಗ್ಗಚ್ಚತಿ. ವಾಕಿನಿಂದ ಹೇಳುವುದಕ್ಕೆ ನಮ್ಮ ಮಾತಿಗೆ ಶಬ್ದಗಳು ಸಾಕಾಗುವುದಿಲ್ಲ. ಕಣ್ಣಿನಲ್ಲಿ ನೋಡೋಣ ಅಂತ ಹೇಳಿದರೆ ನಮ್ಮ ಕಣ್ಣಿಗೆ ಅದು ಸಿಗುವುದೇ ಇಲ್ಲ. ಹಾಗಿರುವಾಗ ಈ ಪಾಂಚಭೌತಿಕವಾದಂತಹ ಜಗತ್ತನ್ನು ಮೀರಿ ಅದರ ಆಚೆಗೆ ಹತ್ತು ಅಂಗುಲದಷ್ಟು ದೂರದಲ್ಲಿ ದೇವರಿದ್ದಾನೆ ಅಂತ ಅದೇ ವರ್ಣನೆಯನ್ನು ಇಲ್ಲಿ ವಸುದೇವ ಮಾಡ್ತಾ ಇದ್ದಾನೆ. ನೀನು ಯಾರು? ಈ ಭೂಮಿಗೆ ಇಳಿದು ಬಂದವ. ಕಾಲದ ಆದಿಯಿಂದ ಯೋಗಿಗಳು ಋಷಿಮುನಿಗಳೆಲ್ಲ ನಿನ್ನನ್ನು ನೋಡಬೇಕು ಅಂತ ಹೇಳಿಕೊಂಡು ಸ್ತುತಿ ಮಾಡಿದ್ದಾರೆ. ಆದರೆ ಈ ಪ್ರಪಂಚದ ಒಂದು ಭಾರವನ್ನು ಇಳಿಸುವುದಕ್ಕೆ ಬೇಕಾಗಿ ನೀನು ಬೇರೆ ಬೇರೆ ರೂಪದಿಂದ ಈ ಜಗತ್ತಿನಿಂದ ಇಳಿ ಈ ಜಗತ್ತಿಗೆ ಇಳಿದು ಬಂದವ. ಅಂತಹ ನೀನು ನಮಗೆ ಮಗನಾಗಿ ಬಂದಿದ್ದಿ ಅಂತಾದ್ರೆ ನಮ್ಮ ಭಾಗ್ಯ ಅದು ದೊಡ್ಡದು ಅಂತ ಅಲೌಕಿಕವಾದಂತಹ ಪ್ರಜ್ಞೆಯಿಂದ ಒಂದು ಕಡೆ ಸ್ತುತಿಸ್ತಾ ಇದ್ದಾನೆ. ಆದರೆ ವಾಸ್ತವದ ಪ್ರಜ್ಞೆ ಅವನಿಗುಂಟು, ದೇವರೆದುರಿಗಿದ್ದಾನೆ. ಆದರೆ ಅವರಿಗೆ ಬಂಧನವನ್ನು ಕೊಟ್ಟವ ಯಾರು? ಈಗ ಅವರ ಪರಿಸ್ಥಿತಿಗೆ ಕಾರಣನಾದವ ಯಾರು? ಆ ದುರುಳ ಕಂಸ. ಅವ ಸುಮ್ಮನೆ ಬಿಡ್ತಾನೋ?
ದುರುಳ ಕಂಸನು ನಿನ್ನ ಹಿರಿಯ ಸೋದರ ಕುಲವ ನರಿದಿಕ್ಕಿ ಮುಕ್ಕಿಹನು. ನಿನ್ನ ಜನನವ ನರಿವ ಬರುವನಾಯುಧ ಹಿಡಿದು ರೋಷದಿಯೂ ನಿನ್ನ ಕೊಲುವ ತುರದಿ ಬರುವ. ಜೀವ ಭಯದಿ ಮರೆಸುವುದು ರೂಪಮೌ. ಮುಂದೆ ಏನ ನಾನು ಎಸಗುವೆನು ಹರಿಯೇ, ನೀನೊರೆದು ರಕ್ಷಿಪುದು. ಮುಂದೆ ಸಗಲೇನು ನಾನು ಹರಿಯೇ ನೀನೊರೆದು ರಕ್ಷಿಪುದು. ಪುತ್ರ ಶೋಕದಿ ಬಳಲಿ ತರಳೆ ದೇವಕಿ ನೊಂದು ಸೊರಗಿಹಳು ಹರಿಯೇ ಕರುಣಾಳು ರಕ್ಷಿಸು ರಕ್ಷಿಸು, ಕರುಣಾಳು ರಕ್ಷಿಸು ರಕ್ಷಿಸು ಎಂದ.
ದೇವರೇ, ಇಷ್ಟು ಹೊತ್ತಿಗಾಗುವಾಗ ಏಳು ಮಕ್ಕಳನ್ನು ಕಳ್ಕೊಂಡಿದ್ದೆ ನಾನು. ಆರು ಮಕ್ಕಳನ್ನು ಕೊಂದೇ ಬಿಟ್ಟಿದ್ದ. ಏಳನೆಯ ಮಗು ಗರ್ಭಸ್ರಾವವಾಗಿ ಹೋಯಿತು. ಅಲ್ಲಿಯೂ ಭಗವಂತನ ಲೀಲೆ. ಭೂಮಿಗೆ ಇಳಿದು ಬರುವಾಗ ಆರು ಜನ ಅಲ್ಲಿ ಅಳಿದು ಹೋದ್ರು. ಏಳನೆಯ ಗರ್ಭ ಗರ್ಭಸ್ರಾವವಾದ ಹಾಗೆ ಅಲ್ಲಿ ನಿಜವಾಗಿ ಆ ಗರ್ಭಸ್ರಾವ ರೋಹಿಣಿಯ ಗರ್ಭಕ್ಕೆ ಹೋಗಿ ಸೇರಿ ಅಲ್ಲಿ ಬಲರಾಮ ಅಂತ ಹೇಳುವ ಹೆಸರಿನಲ್ಲಿ ಬೆಳೆಯುತ್ತಾ ಉಂಟು. ಆದ್ರೆ ವಸುದೇವನಿಗೆ ಅದು ಗೊತ್ತಿಲ್ಲ. ಅವ ಕಳ್ಕೊಂಡ ಅದೇ ದುಃಖ. ಏಳು ಮಕ್ಕಳನ್ನು ನಾನು ಕಳ್ಕೊಂಡೆ. ಆ ದುರುಳ ಕಂಸ ಈಗ ನಿನ್ನನ್ನು ಕೊಲ್ಲುವುದಕ್ಕೆ ಮುಂದಾಗಿದ್ದಾನೆ. ಎಂಟನೆಯ ಮಗುವಿನಿಂದ ನನಗೆ ಮರಣ ಎನ್ನುವಂತಹ ಭೀತಿಯವನಿಗೆ ಬರುವಾಗ ಏಳು ಮಂದಿಯನ್ನು ಕೊಂದಂತಹ ಆ ದುಃಖವನ್ನು ನನಗೆ ಸಹಿಸುವುದಕ್ಕೆ ಸಾಧ್ಯ ಆಗದೇ ಇದ್ದಂತಹ ಸ್ಥಿತಿಯಲ್ಲಿ ನಾನಿದ್ದೇನೆ. ದೇವ, ಇಂತಹ ಪರಿಸ್ಥಿತಿಯಲ್ಲಿ ಕಂಸ ಏನು ಮಾಡ್ತಾನೆ ಅಂತ ಹೇಳುವಂತಹ ಭಯ ನಮಗೆ. ಅಭಯಪ್ರದನಾದಂತಹ ಭಗವಂತನ ಮುಂದೆ ದೈನ್ಯದಿಂದ ವಸುದೇವ ಬೇಡಿಕೊಳ್ತಾ ಇದ್ದಾನೆ. ಆ ಹೊತ್ತಿಗೆ ತಾಯಿಯ ರೂಪದಲ್ಲಿ ಆ ಭಗವಂತನಿಗೆ ತಾಯಿಯ ಭಾಗ್ಯವನ್ನು ಪಡೆದಂತಹ ದೇವಕಿ ಕೂಡ ತನ್ನ ಮನಸ್ಸಿನ ಆ ನೋವನ್ನು ಭಗವಂತನಲ್ಲಿ ಹೇಳಿಕೊಳ್ಳುತ್ತಾ ಇದ್ದಾಳೆ. ಆ ಪಾಪಿಯಾದ ಕಂಸ ಬಿಡುವುದಿಲ್ಲ, ಬಿಡುವುದಿಲ್ಲ.